ಎಲ್ಲರಿಗೂ ನಮಸ್ಕಾರ. Welcome back to my channel. ನಾನು ವರ್ಷಿತಾ. ನಾನಿವತ್ತು ನಮ್ಮೂರಲ್ಲಿ ಗವಿ ಶಾಂತವೀರ ಮಹಾಸ್ವಾಮಿಗಳ ಜಾತ್ರಾ ಮಹೋತ್ಸವ ನಡೀತಾ ಇದೆ. ಇವತ್ತಿನ ವಿಶೇಷತೆ ಏನಿದೆ, ಇವತ್ತಿನ ಕಾರ್ಯಕ್ರಮ ಏನೇನಿದೆ ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಆಗಿದ್ದರೆ ಬನ್ನಿ ನೋಡೋಣ. ಹಾಗೆ ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಈ ವಿಡಿಯೋ ನೋಡಿ. ಈ ವಿಡಿಯೋ ಇಷ್ಟ ಆದರೆ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ಕಮೆಂಟ್ ಮಾಡಿ ಅಂತ ಹೇಳ್ತಾ ನೋಡಿ, ಇವತ್ತು ಸ್ವಾಮಿಯ ಮೆರವಣಿಗೆ ಹಾಗೂ ಗಂಗಾ ಪೂಜೆ ಇವತ್ತಿತ್ತು. ಇವಾಗ ಉತ್ಸವ ದೇವಸ್ಥಾನದ ಹತ್ರ ಹೋಗ್ತಾ ಇದೆ. ಊರಿನ ಸುತ್ತ ಗ್ರಾಮಗಳಲ್ಲಿ, ಗ್ರಾಮ ಬೀದಿಗಳಲ್ಲಿ ಈ ಸ್ವಾಮಿಯ ಹಾಗೂ ದೇವಿಯ ಹಾಗೂ ಕಳಸ, ಗಂಗೆ ಎಲ್ಲ ಕೂಡ ನಡೀತಾ ಇದೆ. ಆಮೇಲೆ ಗಂಗೆ ಹೊತ್ತಿರ್ತಾರಲ್ವ ಅವರು, ಕಾಲು ಸುಡುತ್ತೆ ಅಂತ ನೀರಿನ ವ್ಯವಸ್ಥೆ ಕೂಡ ಮಾಡಿದ್ದಾರೆ. ಮುಂದೆ ಟ್ಯಾಂಕರ್ ಹೋಗ್ತಾ ಇದೆ, ಹಿಂದೆಗಡೆ ಟ್ಯಾಂಕರಿಂದ ನೀರು ಬೀಳ್ತಾ ಹೋಗುತ್ತೆ. ಅವರು ನಡೆಮುಡಿ ಮೇಲೆ ಬರ್ತಾ ಇದ್ದಾರೆ. ಅಲ್ಲಿ ದೇವರು ಯಾವ್ಯಾವ ಇದ್ದಾವೆ ಅಂದರೆ ಗವಿಶಾಂತವೀರ ಮಹಾಸ್ವಾಮಿಗಳು ಹಾಗೂ ಅಂಬಾದೇವಿ ಇದೆ. ಈ ವಿಡಿಯೋ ನಾನು ನಾಳೆ ಇವತ್ತು ಸಂಜೆ ಏನಾದರೂ ಹೋದರೆ ಫುಲ್ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ಹಾಗೆ ಲೈಟಿಂಗ್ಸ್ ಎಲ್ಲ ಯಾವ ರೀತಿ ಇದೆ ಅಂತ ಈ ವಿಡಿಯೋದಲ್ಲಿ ನೋಡ್ಕೊಬನ್ನಿ. ಈ ಸ್ವಾಮಿಯ ಜಾತ್ರೆ ಎಷ್ಟನೇ ವರ್ಷದ್ದು ಅಂತ ನೋಡೋದಾದರೆ 35ನೇ ವರ್ಷದ್ದು ಗವಿಶಾಂತವೀರ ಮಹಾಸ್ವಾಮಿಗಳ ಜಾತ್ರೆ. ಪವಾಡ ಪುರುಷ ಎಂದೇ ಇವರು ಮನೆ ಮಾತಾಗಿದ್ದಾರೆ. ಇಲ್ಲಿ ಈ ಜಾತ್ರೆಗೆ ದಾವಣಗೆರೆ, ಜಗಳೂರಿಗೂ ನಮ್ಮ ಊರಿಗೂ ಸ್ವಲ್ಪ ಕಲೆಕ್ಷನ್ ಅನ್ನೋದಕ್ಕಿಂತ ಜಗಳೂರಿಗೂ ಇಲ್ಲಿಗೂ ಸ್ವಲ್ಪ ಸಂಬಂಧ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಹಾಗೆ ಜಾತ್ರೆಯಲ್ಲಿ ಯಾವ್ಯಾವ ರೀತಿ ಇರುತ್ತೆ, ಭಜನೆ ಕಾರ್ಯಕ್ರಮ, ನಾಟಕ ಕಾರ್ಯಕ್ರಮ ಪ್ರತಿಯೊಂದು ಇರುತ್ತೆ. ಅದೆಲ್ಲ ನಾನು ಅಪ್ಲೋಡ್ ಮಾಡ್ತೀನಿ. ನಮಗೆಲ್ಲ ಈ ಜಾತ್ರೆ ಅಂದರೆ ತುಂಬ ಇಷ್ಟ. ದಾವಣಗೆರೆ, ಬೆಂಗಳೂರು, ಚಿತ್ರದುರ್ಗ, ಜಗಳೂರು, ಶಿವಮೊಗ್ಗ, ಬಳ್ಳಾರಿ ಪ್ರತಿಯೊಂದು ಊರಿಂದ ಕೂಡ ಬರ್ತಾರೆ. ನೋಡಿ, ಆ ಮಹಾಸ್ವಾಮಿಯ ಜೊತೆ ಇಲ್ಲಿ ಯಾರೋ ಅವರು ಮೆರವಣಿಗೆ ಜೊತೆ ಡ್ಯಾನ್ಸ್ ಕೂಡ ಆಡ್ಕೊ ಬರ್ತಾ ಇದ್ದಾರೆ. ಅಷ್ಟು ಭಕ್ತಿ ನೋಡಿ. ಇದೇನೆ ಕಳಸ ಹೋಗ್ತಾ ಇದೆ, ಗಂಗಾ ಮಾತೆ ಎಲ್ಲ ತಗೊಂಡು ಹೋಗ್ತಾ ಇದ್ದಾರೆ. ನೆಕ್ಸ್ಟು ನೋಡಿ, ಇವಾಗ ಅಲ್ಲಿ ಅಂಬಾದೇವಿ ಕಳಸ ಹೊತ್ತಿದ್ರು ಅಲ್ವಾ, ಲಾಸ್ಟಲ್ಲಿ ದೇವ್ರು ಬಂದ್ಬಿಡುತ್ತೆ ನೋಡಿ. ಸ್ವಲ್ಪ ನೋಡಿ, ಇವಾಗ ಅಲ್ಲಿ ಮಧ್ಯೆ ಇದೆ ಕಳಸ ನೋಡಿ, ಅದು ದೇವ್ರದ್ದು ಕಳಸ. ಅವರಿಗೆ ದೇವರು ಬರ್ತಾ ಇದೆ, ಸ್ವಲ್ಪ ಇಟ್ಕೋತಾರೆ, ಆಮೇಲೆ ಎಲ್ಲ ಇಟ್ಕೊಂಡ್ರು ನೋಡಿ, ತೂಗ್ತಾ ಇತ್ತು. ತುಂಬ ಚೆನ್ನಾಗಿ. ನಾಳೆ ಫುಲ್ಲು ರಥೋತ್ಸವ ಇರುತ್ತೆ, ಆ ವಿಡಿಯೋ ಎಲ್ಲ ಅಪ್ಲೋಡ್ ಮಾಡ್ತೀನಿ. ಹಾಗೇ ಈ ವಿಡಿಯೋದಲ್ಲಿ ಲೈಟಿಂಗ್ಸ್ ಯಾವ ರೀತಿ ಇದೆ ಅಂತೆಲ್ಲ ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿ ತುಂಬ ಜನ ಬರ್ತಾರೆ ನೋಡಿ, ಲೈಟಿಂಗ್ಸು ಯಾವ ರೀತಿ ನೈಟಲ್ಲಿ ಎಲ್ಲ ಅರೇಂಜ್ ಮಾಡಿದ್ದಾರೆ ಅಂತ. ಈ ರೀತಿ ಎಲ್ಲ ಲೈಟಿಂಗ್ಸ್ ಎಲ್ಲ ಬಿಟ್ಟಿದ್ದಾರೆ. ನೈಟ್ ಹೊತ್ತು ಹೋಗಿ ನೋಡೋದೇ ಒಂಥರ ಖುಷಿ ವಿಚಾರ. ನೋಡಿ, ಈ ರೀತಿ ಎಲ್ಲ ರೆಡಿ ಮಾಡಿದ್ದಾರೆ. ಇವಾಗ ದೇವಸ್ಥಾನದ ಹತ್ರ ಯಾವ ರೀತಿ ಇದೆ ಅಂತ ನೋಡೋಣ ಬನ್ನಿ. ಫಾಸ್ಟಾಗಿ ವಿಡಿಯೋ ಮಾಡಿಕೊಂಡು ಓಡಿಸಿದ್ದೀನಿ, ನೋಡ್ತಾ ಇದ್ದೀರಲ್ವ. ಇಷ್ಟು ದೂರ ಬಂದರೆ ಇಲ್ಲೇ ಇರೋದು ಗವಿ ಶಾಂತವೀರ ಮಹಾಸ್ವಾಮಿಗಳು. ಈ ರೀತಿ ಎಲ್ಲ ರೆಡಿ ಮಾಡಿದ್ದಾರೆ. ನೆಕ್ಸ್ಟು ಸಂಜೆ ಭಜನೆ ಕಾರ್ಯಕ್ರಮ ಕೂಡ ನಡೆಯುತ್ತೆ, ಅದಕ್ಕೆಲ್ಲ ಸಿದ್ಧತೆ ನಡೀತಾ ಇದೆ. ಇದೇನೇ ಮಠ, ಗವಿಶಾಂತವೀರ ಸ್ವಾಮಿ ಮಠ ಅಂತ. ಇಲ್ಲಿ ಸ್ವಾಮಿಯ ಕಳಸ ಎಲ್ಲ ಇದೆ. ಇದು ಗವಿಶಾಂತವೀರ ಮಹಾಸ್ವಾಮಿಗಳು ಇವರೇನೆ ನೋಡಿ, ಇಲ್ಲಿದೆ ನೋಡಿ. ನೋಡಿ ಇವಾಗ ಇವರನ್ನೇ ಗವಿಶಾಂತವೀರ ಮಹಾಸ್ವಾಮಿ. ಇದು ಪಕ್ಕದಲ್ಲಿ ಹುತ್ತ ಇದೆ. ನೆಕ್ಸ್ಟು ಅಂಬಾದೇವಿ ಇವರೇ. ನೆಕ್ಸ್ಟು ಭಜನೆ ಕಾರ್ಯಕ್ರಮ ಕೂಡ ನಡೀತಾ ಇದೆ. ನೆಕ್ಸ್ಟು ನಾಳೆ ವಿಡಿಯೋದಲ್ಲಿ ಯಾವ ರೀತಿ ರಥೋತ್ಸವ ನಡೆಯುತ್ತೆ, ಯಾವ ರೀತಿ ಇರುತ್ತೆ ಅಂತ ಅಪ್ಲೋಡ್ ಮಾಡ್ತೀನಿ. ಹಾಗೆ ನಾಟಕ ಕಾರ್ಯಕ್ರಮ ಕೂಡ ಇದೆ, ಅದನ್ನು ಸ್ವಲ್ಪ ಆ್ಯಡ್ ಮಾಡ್ತೀನಿ. ವೆಯ್ಟ್ ಮಾಡ್ತಾಯಿರಿ, ನೋಡ್ತಾ ಇದ್ದೀರಲ್ವ. I hope ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾರೇನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. ಹಾಗೆ ಕುಪ್ಪೂರು ಗದ್ದಿಗೆಯ ಮಹಾಸ್ವಾಮಿಗಳಾದ ತೇಜಸ್ ಸ್ವಾಮಿಗಳು ಸಹ ಬಂದಿದ್ದಾರೆ ನಮ್ಮ ಊರಿಗೆ. ಸಲ ಸಲ ಅಂದರೆ ವರ್ಷ ವರ್ಷ ಇವರು ಬಂದೇ ಬರ್ತಾರೆ. ಬಂದು ಅಲ್ಲಿ ಯಾವ ರೀತಿ ನಡೀತಾ ಇದೆ ಏನು ಅಂತ ಎಲ್ಲ ವಿಚಾರಣೆ ಮಾಡಿಕೊಂಡು ಹೋಗ್ತಾರೆ. ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ, ಕಾಯ್ತಾ ಇರಿ. Thank you.